ಓಂ ಶಾಂತಿ. ಮುರಳಿಯ ದಿನಾಂಕ 31/8/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 15/12/2006. ತಂದೆ ತಿಳಿಸುತ್ತಾರೆ, ಸ್ಮೃತಿ ಸ್ವರೂಪ ಅನುಭವಿ ಮೂರ್ತಿ ಆಗಿ ಸೆಕೆಂಡಿನ ತೀವ್ರಗತಿಯಿಂದ ಪರಿವರ್ತನೆ ಮಾಡಿಕೊಂಡು ಪಾಸ್ ವಿತ್ ಆನರ್ ಆಗಿರಿ. ಇಂದು ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಲ್ಲಿ ಮೂರು ವಿಶೇಷ ಭಾಗ್ಯದ ರೇಖೆಗಳನ್ನು ಮಸ್ತಕದಲ್ಲಿ ಹೊಳೆಯುತ್ತಿರುವುದನ್ನು ನೋಡುತ್ತಿದ್ದರು. ಎಲ್ಲರ ಮಸ್ತಕ ಭಾಗ್ಯದ ರೇಖೆಗಳಿಂದ ಹೊಳೆಯುತ್ತಿದೆ. ಒಂದಾಗಿದೆ ಪರಮಾತ್ಮನ ಪಾಲನೆಯ ಭಾಗ್ಯದ ರೇಖೆ, ಎರಡನೆಯದಾಗಿದೆ ಶ್ರೇಷ್ಠ ಶಿಕ್ಷಕನ ಮೂಲಕ ಶಿಕ್ಷಣದ ಭಾಗ್ಯದ ರೇಖೆ, ಮೂರನೆಯದಾಗಿದೆ ಸದ್ಗುರುವಿನ ಮೂಲಕ ಶ್ರೀಮತದ ಭಾಗ್ಯದ ರೇಖೆ. ಹಾಗೆ ನೋಡಿದ್ರೆ ಭಾಗ್ಯವಂತೂ ತಮ್ಮೆಲ್ಲರದು ಅಪಾರವಾಗಿ ಇದೆ. ಮತ್ತೆಯೂ ಇಂದು ಈ ವಿಶೇಷ ಮೂರು ರೇಖೆಗಳನ್ನು ಬಾಪ್ದಾದ ನೋಡುತ್ತಿದ್ದರು. ತಾವು ಸಹ ತಮ್ಮ ಮಸ್ತಕದಲ್ಲಿ ಹೊಳೆಯುತ್ತಿರುವ ರೇಖೆಗಳನ್ನು ಅನುಭವ ಮಾಡ್ತಿದ್ದೀರಾ ಅಲ್ವಾ? ಎಲ್ಲದಕ್ಕಿಂತ ಶ್ರೇಷ್ಠ ಪರಮಾತ್ಮನ ಪ್ರೀತಿಯ ಪಾಲನೆಯ ರೇಖೆ. ಹೇಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠವಾಗಿದ್ದಾರೆ ಅಂದಾಗ ಪರಮಾತ್ಮನ ಪಾಲನೆಯೂ ಸಹ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಈ ಪಾಲನೆ ಎಷ್ಟು ಕಡಿಮೆ ಆತ್ಮರಿಗೆ ಪ್ರಾಪ್ತವಾಗತ್ತೆ. ಆದರೆ ತಾವೆಲ್ಲರೂ ಈ ಪಾಲನೆಗೆ ಪಾತ್ರರಾಗಿದ್ದೀರಾ. ಈ ಪಾಲನೆ ಪೂರ್ತಿ ಕಲ್ಪದಲ್ಲಿ ತಾವು ಮಕ್ಕಳಿಗೆ ಒಂದು ಬಾರಿ ಮಾತ್ರ ಪ್ರಾಪ್ತವಾಗುವುದು. ಈಗಿಲ್ಲವೆಂದರೆ ಎಂದೆಂದಿಗೂ ಸಹ ಪ್ರಾಪ್ತವಾಗಲು ಸಾಧ್ಯವಿಲ್ಲ. ಈ ಪರಮಾತ್ಮನ ಪಾಲನೆ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ಪ್ರಾಪ್ತಿಗಳು ಕೋಟಿಯಲ್ಲಿ ಕೆಲವು ಆತ್ಮರಿಗಷ್ಟೇ ಅನುಭವವಾಗುವುದು. ತಾವೆಲ್ಲರೂ ಅನುಭವಿಗಳಿದ್ದೀರಾ ಅಲ್ವಾ? ಎದೆಯ ಅನುಭವ, ಪಾಲನೆಯ ಅನುಭವವೂ ಇದೆ, ವಿದ್ಯಾಭ್ಯಾಸ ಮತ್ತು ಶ್ರೀಮತದ ಅನುಭವವೂ ಇದೆ ಅಲ್ವಾ? ಅನುಭವಿ ಮೂರ್ತಿಗಳಾಗಿದ್ದೀರಾ ಅಂದಾಗ ಸದಾ ತಮ್ಮ ಮಸ್ತಕದಲ್ಲಿ ಈ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರ ಕಾಣ್ತಾ ಇರಬೇಕು. ಅದು ಸದಾ ಇದೆಯಾ ಅಥವಾ ಆಗಾಗ ಹೊಳಿತಾ ಇರತ್ತೆ, ಮತ್ತೆ ಆಗಾಗ ನಕ್ಷತ್ರ ಡಲ್ ಆಗ್ಬಿಡತ್ತೆ? ಏನಿದೆ, ಏನಾಗಿದೆ? ಆಗಾಗ ಹೊಳೆಯೋದು, ಆಗಾಗ ಹೊಳಪು ಡಲ್ ಆಗೋದು, ಆ ರೀತಿ ಇದೆಯಾ? ಡೀಲ ಆಗಬಾರ್ದಲ್ವಾ? ಒಂದು ವೇಳೆ ಹೊಳೆಯುತ್ತಿರುವ ನಕ್ಷತ್ರ ಡೀಲ ಆದರೆ ಅದಕ್ಕೆ ಕಾರಣ ಏನು ಗೊತ್ತಿದೆಯಾ? ಬಾಬ್ದಾದರವರು ನೋಡಿದರು ಕಾರಣವಾಗಿದೆ ಸ್ಮೃತಿ ಸ್ವರೂಪರಾಗಿರುವುದಿಲ್ಲ.
ಯೋಚಿಸ್ತೀರಾ ನನ್ನ ಆತ್ಮ ಆಗಿದ್ದೇನೆ ಎಂದು, ಆದರೆ ಯೋಚನೆಯ ಸ್ವರೂಪರಾಗ್ತೀರಾ, ಸ್ಮೃತಿ ಸ್ವರೂಪರು ಕಡಿಮೆ ಆಗುತ್ತೀರಾ. ಎಲ್ಲಿಯವರೆಗೆ ಸ್ಮೃತಿ ಸ್ವರೂಪರು ಸದಾ ಆಗುವುದಿಲ್ಲ ಅಲ್ಲಿಯವರೆಗೆ ಸಮರ್ಥತೆ ಬರುವುದಿಲ್ಲ. ಸ್ಮೃತಿಯೇ ಸಮರ್ಥತೆಯನ್ನ ತರುತ್ತದೆ. ಸ್ಮೃತಿ ಸ್ವರೂಪರೇ ಸಮರ್ಥ ಸ್ವರೂಪರು. ಆದ್ದರಿಂದ ಭಾಗ್ಯದ ನಕ್ಷತ್ರ ಕಡಿಮೆ ಹೊಳೆಯುತ್ತದೆ. ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ಜಾಸ್ತಿ ಸಮಯ ಯೋಚನಾ ಸ್ವರೂಪನಾಗಿರುತ್ತೇನಾ ಅಥವಾ ಸ್ಮೃತಿ ಸ್ವರೂಪನಾಗಿರುತ್ತೇನಾ? ಯೋಚನೆಯ ಸ್ವರೂಪರಾಗುವುದರಿಂದ ಯೋಚಿಸ್ತೀರಾ ತುಂಬ ಒಳ್ಳೆಯದು, ನಾನು ಇದಾಗಿದ್ದೇನೆ, ನಾನು ಅದಾಗಿದ್ದೇನೆ, ಈ ರೀತಿ ಇದ್ದೇನೆ, ಆ ರೀತಿ ಇದ್ದೇನೆ ಎಂದು. ಆದರೆ ಸ್ಮೃತಿ ಸ್ವರೂಪರಿಲ್ಲದ ಕಾರಣ ಚೆನ್ನಾಗಿ ಯೋಚನೆನೂ ಮಾಡ್ತೀರಾ, ಮತ್ತೆಯೂ ವ್ಯರ್ಥ ಸಂಕಲ್ಪಗಳು, ಸಾಧಾರಣ ಸಂಕಲ್ಪಗಳು ಮಿಕ್ಸ್ ಆಗತ್ತೆ. ವಾಸ್ತವದಲ್ಲಿ ನೋಡಲಾಗತ್ತೆ ನಿಮ್ಮ ಅನಾದಿ ಸ್ವರೂಪ ಸ್ಮೃತಿಸೋ ಸಮರ್ಥ ಸ್ವರೂಪವಾಗಿದೆ, ಯೋಚನೆ ಮಾಡುವಂತಹ ಸ್ವರೂಪ ಅಲ್ಲ. ಮತ್ತು ಆದಿಯಲ್ಲಿಯೂ ಈ ಸಮಯದ ಸ್ಮೃತಿ ಸ್ವರೂಪದ ಪ್ರಾರಬ್ಧ ಪ್ರಾಪ್ತವಾಗುವುದು ಅಂದಾಗ ಅನಾದಿ ಮತ್ತು ಆದಿ ಸ್ಮೃತಿ ಸ್ವರೂಪವಾಗಿದೆ. ಮತ್ತು ಈ ಸಮಯದ ಅಂತಿಮದಲ್ಲಿ ಸಂಗಮದಲ್ಲಿಯೂ ಸಹ ಸ್ಮೃತಿ ಸ್ವರೂಪರಾಗಿದ್ದೀರಾ ಅಂದಾಗ ಆದಿ, ಅನಾದಿ ಮತ್ತು ಅಂತ್ಯ ಮೂರೂ ಕಾಲಗಳಲ್ಲಿ ಸ್ಮೃತಿ ಸ್ವರೂಪರಾಗಿದ್ದೀರಾ, ಯೋಚನಾ ಸ್ವರೂಪರಲ್ಲ. ಆದ್ದರಿಂದ ಬಾಪ್ದಾದ ಮೊದಲೇ ಹೇಳಿದ್ದಾರೆ, ವರ್ತಮಾನ ಸಮಯ ಅನುಭವಿ ಮೂರ್ತಿಗಳಾಗುವುದು ಶ್ರೇಷ್ಠ ಸ್ಥಿತಿಯಾಗಿದೆ. ಯೋಚನೆ ಮಾಡ್ತೀರಾ ನನ್ನ ಆತ್ಮ ಆಗಿದ್ದೇನೆ ಮತ್ತು ಪರಮಾತ್ಮನ ಪ್ರಾಪ್ತಿಯೂ ಇದೆ, ಆದರೆ ತಿಳಿದುಕೊಳ್ಳುವುದು ಮತ್ತು ಅನುಭವ ಮಾಡುವುದರಲ್ಲಿ ಬಹಳ ಅಂತರವಿದೆ. ಅನುಭವಿ ಮೂರ್ತಿಗಳು ಎಂದಿಗೂ ಸಹ ಮಾಯೆಯ ಮೋಸ ಅನುಭವಿಸುವುದಿಲ್ಲ, ದುಃಖದ ಅನುಭೂತಿಯೂ ಮಾಡುವುದಿಲ್ಲ. ಏನೆಲ್ಲ ಮಧ್ಯದಲ್ಲಿ ಮಾಯೆಯ ಆಟ ನೋಡುತ್ತೀರಾ ಅಥವಾ ಆಟ ಆಡುತ್ತೀರಾ, ಅದಕ್ಕೆ ಕಾರಣವಾಗಿದೆ ಅನುಭವಿ ಮೂರ್ತಿ ಕಡಿಮೆ ಆಗಿದ್ದೀರಾ. ಅನುಭವದ ಅಥಾರಿಟಿ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆ ಅಂದಾಗ ಬಾಬ್ದಾದರವರು ನೋಡಿದ್ರು, ಕೆಲವು ಮಕ್ಕಳು ಯೋಚನೆ ಮಾಡ್ತಾರೆ, ಆದರೆ ಸ್ವರೂಪದ ಅನುಭೂತಿ ಕಡಿಮೆ ಇದೆ. ಇಂದಿನ ಪ್ರಪಂಚದಲ್ಲಿ ಮೆಜಾರಿಟಿ ಆತ್ಮರು ನೋಡೋದ್ರಿಂದ ಕೇಳೋದ್ರಿಂದ ಸುಸ್ತಾಗ್ಬಿಟ್ಟಿದ್ದಾರೆ, ನೋಡಿ ನೋಡಿ ಕೇಳಿ ಕೇಳಿ ಸುಸ್ತಾಗಿದ್ದಾರೆ. ಆದರೆ ಅನುಭವದ ಮೂಲಕ ಪ್ರಾಪ್ತಿ ಮಾಡಿಕೊಳ್ಳಲು ಬಯಸುತ್ತಾರೆ. ಅಂದಾಗ ಅನುಭವ ಮಾಡಿಸ್ಬೇಕು, ಆದರೆ ಆ ಅನುಭವವನ್ನು ಅನುಭವಿಯೇ ಮಾಡಿಸಲು ಸಾಧ್ಯ.
ಮತ್ತು ಅನುಭವಿ ಆತ್ಮರು ಸದಾ ಮುಂದುವರಿಯುತ್ತಿರುತ್ತಾರೆ, ಹಾರುತ್ತಿರುತ್ತಾರೆ. ಏಕೆಂದರೆ ಅನುಭವಿ ಆತ್ಮನಲ್ಲಿ ಉಮಂಗ ಉತ್ಸಾಹ ಸದಾ ಎಮರ್ಜ್ ರೂಪದಲ್ಲಿ ಇರುತ್ತದೆ. ಅಂದಾಗ ಪರೀಕ್ಷಿಸಿಕೊಳ್ಳಿ, ಪ್ರತಿ ಪಾಯಿಂಟಿನ ಅನುಭವಿ ಮೂರ್ತಿ ಆಗಿದ್ದೇನೆಯ? ಅನುಭವದ ಅಥಾರಿಟಿ ನಿಮ್ಮ ಪ್ರತಿ ಕರ್ಮದಲ್ಲಿ ಕಂಡುಬರುತ್ತಿದೆಯಾ? ಪ್ರತಿ ಮಾತು, ಪ್ರತಿ ಸಂಕಲ್ಪ ಅನುಭವದ ಅಥಾರಿಟಿಯಿಂದ ಇದೆಯಾ ಅಥವಾ ಕೇವಲ ತಿಳಿದುಕೊಳ್ಳುವ ಆಧಾರದ ಮೇಲೆ ಇದೆಯಾ? ಒಂದಾಗಿದೆ ತಿಳಿದುಕೊಳ್ಳುವುದು, ಮತ್ತೊಂದಾಗಿದೆ ಅನುಭವ ಮಾಡುವುದು. ಪ್ರತಿ ಸಬ್ಜೆಕ್ಟಲ್ಲಿ ಜ್ಞಾನದ ಪಾಯಿಂಟ್ಸು ವರ್ಣನೆ ಮಾಡುವುದು, ಅದಂತೂ ಹೊರಗಿನ ಸ್ಪೀಕರು ಸಹ ಬಹಳ ಚೆನ್ನಾಗಿ ಸ್ಪೀಚ್ ಮಾಡಿಬಿಡ್ತಾರೆ. ಆದರೆ ಪ್ರತಿ ಪಾಯಿಂಟಿನ ಅನುಭವಿ ಸ್ವರೂಪ ಆಗುವುದು ಇದಾಗಿದೆ ಜ್ಞಾನಿತು ಆತ್ಮ ಮಾಡುವ ಕೆಲಸ. ಜ್ಞಾನಿತು ಆತ್ಮರು ಅನುಭವಿ ಸ್ವರೂಪರಾಗಿ ಮಾತಾಡ್ತಾರೆ ಅಥವಾ ಅನುಭವ ಮಾಡಿಸ್ತಾರೆ. ಯೋಗ ಜೋಡಿಸುವವರು ಬಹಳಷ್ಟು ಜನ ಇದ್ದಾರೆ, ಯೋಗದಲ್ಲಿ ಕುಳಿತುಕೊಳ್ಳುವವರು ಬಹಳಷ್ಟು ಜನ ಇದ್ದಾರೆ. ಆದರೆ ಯೋಗದ ಅನುಭವ ಅಂದರೆ ಅರ್ಥ ಶಕ್ತಿ ಸ್ವರೂಪರಾಗುವುದು. ಮತ್ತು ಶಕ್ತಿ ಸ್ವರೂಪದ ಪರೀಕ್ಷೆ ಏನು? ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆ ಆ ಸಮಯದಲ್ಲಿ ಆ ಶಕ್ತಿಯನ್ನು ಆಹ್ವಾನ ಮಾಡಿ ನಿರ್ವಿಘ್ನ ಸ್ವರೂಪವಾಗಬೇಕು. ಒಂದು ವೇಳೆ ಒಂದು ಶಕ್ತಿಯ ಕಡಿಮೆ ಇತ್ತಂದ್ರು ವರ್ಣನೆ ಇದೆ, ಆದರೆ ಸ್ವರೂಪವಿಲ್ಲವೆಂದರೂ ಸಹ ಸಮಯಕ್ಕೆ ಮೋಸ ಹೋಗುತ್ತೀರಾ. ಬಯಸ್ತೀರಾ, ಸಹನ ಶಕ್ತಿ ಬೇಕಾಗಿರತ್ತೆ, ಸಹನ ಶಕ್ತಿ. ಮತ್ತೆ ತಾವು ಯೂಸ್ ಮಾಡ್ತೀರಾ ಎದುರಿಸುವ ಶಕ್ತಿಯನ್ನ. ಅಂದಾಗ ಯೋಗಯುಕ್ತ ಅನುಭವಿ ಸ್ವರೂಪರೆಂದು ಹೇಳಲಾಗುವುದಿಲ್ಲ. ನಾಲ್ಕು ವಿಷಯಗಳಲ್ಲಿ ಸ್ಮೃತಿ ಸ್ವರೂಪ ಅಥವಾ ಅನುಭವಿ ಸ್ವರೂಪದ ಗುರುತೇನಾಗಿರುತ್ತೆ? ಸ್ಥಿತಿಯಲ್ಲಿ ನಿಮಿತ್ತ ಭಾವ, ವೃತ್ತಿಯಲ್ಲಿ ಸದಾ ಶುಭ ಭಾವ, ಆತ್ಮಿಕ ಭಾವ, ನಿಸ್ವಾರ್ಥ ಭಾವ. ವಾಯುಮಂಡಲದಲ್ಲಿ ಅಥವಾ ಸಂಬಂಧ ಸಂಪರ್ಕದಲ್ಲಿ ಸದಾ ನಿರ್ಮಾಣ ಭಾವ, ಮಾತಿನಲ್ಲಿ ಸದಾ ನಿರ್ಮಲ ವಾಣಿ. ಈ ವಿಶೇಷತೆಗಳು ಅನುಭವಿ ಮೂರ್ತಿಯ ಪ್ರತಿ ಸಮಯ ನ್ಯಾಚುರಲ್ ನೇಚರ್ ಆಗಿರುತ್ತೆ. ನ್ಯಾಚುರಲ್ ನೇಚರ್ ಸ್ವಾಭಾವಿಕ ಸ್ವಭಾವವಾಗಿರುತ್ತೆ. ಈಗ ಕೆಲವು ಮಕ್ಕಳು ಆಗಾಗ ಹೇಳುತ್ತಾರೆ, ನಾವು ಬಯಸುವುದೇ ಇಲ್ಲ ಇದು ಮಾಡಬೇಕು ಅಂತ, ಆದರೆ ನಮ್ಮ ಹಳೆಯ ಸ್ವಭಾವ ಆ ರೀತಿ ಇದೆ. ನೇಚರ್ ನ್ಯಾಚುರಲ್ ಆಗಿ ಕೆಲಸ ಅದೇ ಮಾಡತ್ತೆ. ಸ್ವಾಭಾವಿಕವಾಗಿ ಏನು ಸ್ವಭಾವವಿರತ್ತೆ ಅದೇ ಕೆಲಸ ಮಾಡಿಸುತ್ತೆ. ಯೋಚನೆನೇ ಮಾಡಿರೋದಿಲ್ಲ, ಆದರೆ ನೇಚರ್ ನ್ಯಾಚುರಲ್ ಆಗಿ ಕೆಲಸ ಮಾಡ್ತಿರತ್ತೆ.
ಅಂದಾಗ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ನನ್ನ ನ್ಯಾಚುರಲ್ ನೇಚರ್ ಏನಾಗಿದೆ, ನನ್ನ ಸ್ವಾಭಾವಿಕ ಸ್ವಭಾವ ಏನಾಗಿದೆ. ಒಂದು ವೇಳೆ ಯಾವುದೇ ಹಳೆಯ ನೇಚರ್ ಅಂಶ ಮಾತ್ರವೂ ಇತ್ತೆಂದರೆ ಪ್ರತಿ ಸಮಯ ಅದು ಕಾರ್ಯದಲ್ಲಿ ಬರುತ್ತಾ ಬರುತ್ತಾ ಪಕ್ಕಾ ಸಂಸ್ಕಾರವಾಗುವುದು. ಆ ಹಳೆಯ ನೇಚರ್, ಹಳೆಯ ಸ್ವಭಾವ, ಹಳೆಯ ಸಂಸ್ಕಾರವನ್ನು ಸಮಾಪ್ತಿ ಮಾಡಲು ಬಯಸುವುದು ಸಹ ಇದೆ. ಬಯಸ್ತೀರಾ, ಆದರೆ ಸಮಾಪ್ತಿ ಮಾಡಲಾಗುವುದಿಲ್ಲ. ಬಯಸಿದರೂ ಸಹ ಹಳೆಯದನ್ನು ಸಮಾಪ್ತಿ ಮಾಡಲಾಗುವುದಿಲ್ಲ. ಅದಕ್ಕೆ ಕಾರಣ ಏನು? ನಾಲೆಜ್ಫುಲ್ ಅಂತೂ ಎಲ್ಲದರಲ್ಲೂ ಆಗ್ಬಿಟ್ಟಿದ್ದೀರಾ, ಆದರೆ ಏನು ಬಯಸ್ತೀರಾ ಅದಾಗಬಾರ್ದು ಅಂತ, ಆದರೆ ಅದಾಗ್ಬಿಡತ್ತೆ. ಕಾರಣವೇನು? ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ಕಡಿಮೆ ಇದೆ. ಇದಾಗಬಾರ್ದು ಅಂತ ಅಂದ್ಕೊಳ್ತೀರಾ, ಆದರೆ ಅದಾಗ್ಬಿಟ್ಟಿರತ್ತೆ. ಬಾಬಾ ಹೇಳ್ತಾರೆ ಅದಕ್ಕೆ ಕಾರಣ ಪರಿವರ್ತನೆಯ ಶಕ್ತಿ ಕಡಿಮೆ ಇದೆ. ಮೆಜಾರಿಟಿ ಮಕ್ಕಳಲ್ಲಿ ಕಾಣಿಸ್ತಾ ಇದೆ ಪರಿವರ್ತನೆಯ ಶಕ್ತಿಯನ್ನು ತಿಳಿದುಕೊಂಡಿದ್ದೀರಾ, ವರ್ಣನೆಯೂ ಮಾಡುತ್ತೀರಾ. ಒಂದು ವೇಳೆ ಎಲ್ಲರಿಗೂ ಪರಿವರ್ತನೆಯ ಶಕ್ತಿಯ ಟಾಪಿಕ್ ಬಗ್ಗೆ ಬರೀಲಿಕ್ಕೋಸ್ಕರ ಹೇಳಿದ್ರೆ, ಭಾಷಣ ಮಾಡಲಿಕ್ಕೆ ಹೇಳಿದ್ರೆ, ಬಾಪ್ದಾದ ತಿಳ್ಕೊಂಡಿದ್ದಾರೆ ಎಲ್ಲರೂ ತುಂಬ ಹುಷಾರ್. ಪರಿವರ್ತನೆಯ ಶಕ್ತಿಯ ಬಗ್ಗೆ ಮಾತಾಡೋದ್ರಲ್ಲಿ, ಟಾಪಿಕ್ ಬಗ್ಗೆ ಬರೆಯುವುದರಲ್ಲಿ ತುಂಬ ಬುದ್ಧಿವಂತರಿದ್ದೀರಾ, ತುಂಬ ಚೆನ್ನಾಗಿ ಭಾಷಣನೂ ಮಾಡ್ತೀರಾ, ತುಂಬ ಚೆನ್ನಾಗಿ ಬರೀತೀರಾ, ಮತ್ತು ಬೇರೆ ಯಾರಾದರೂ ಬಂದರೆ ಅವರಿಗೆ ತುಂಬ ಚೆನ್ನಾಗಿ ತಿಳಿಸ್ತೀರಾ. ಅದರಲ್ಲಿ ಪರವಾಗಿಲ್ಲ, ಮಾಡ್ತೀರಾ, ಪರಿವರ್ತನೆ ಮಾಡ್ಕೋಬಹುದು, ಮಾಡ್ಕೊಳ್ಳಿ ಅಂತ ಹೇಳ್ತೀರಾ. ಆದರೆ ಸ್ವಯಂ ಅಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಶಕ್ತಿ ಎಲ್ಲಿವರೆಗೂ ಇದೆ? ವರ್ತಮಾನ ಸಮಯದ ಮಹತ್ವವನ್ನು ತಿಳಿದುಕೊಂಡು ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಸಮಯವನ್ನು ತೊಡಗಿಸಬಾರದು. ಬಾಬಾ ಹೇಳ್ತಾರೆ, ವರ್ತಮಾನ ಸಮಯದ ಮಹತ್ವವನ್ನು ತಿಳಿದುಕೊಂಡು ಪರಿವರ್ತನೆ ಮಾಡಿಕೊಳ್ಳುವುದರಲ್ಲಿ ಸಮಯ ತೊಡಗಿಸಬೇಡಿ. ಸೆಕೆಂಡಿನಲ್ಲಿ ಪರಿವರ್ತನೆಯ ಶಕ್ತಿ ಕಾರ್ಯದಲ್ಲಿ ಬರಬೇಕು. ಏಕೆಂದರೆ ಯಾವಾಗ ತಿಳ್ಕೊಂಡಿದ್ದೀರಾ ಇದಾಗಬಾರ್ದು ಅಂತ, ತಿಳ್ಕೊಂಡಿದ್ರೂ ಕೂಡ ಒಂದು ವೇಳೆ ಪರಿವರ್ತನೆ ಮಾಡ್ಕೊಳಕ್ಕಾಗ್ತಿಲ್ಲ ಅಂದರೆ ಅದಕ್ಕೆ ಕಾರಣವೇನು? ಯೋಚಿಸ್ತೀರಾ, ಆದರೆ ಸ್ವರೂಪ ಆಗಿಲ್ಲ. ಯೋಚನೆಯ ಸ್ವರೂಪ ಇಡೀ ದಿನದಲ್ಲಿ ಜಾಸ್ತಿ ಆಗಿರ್ತೀರಾ. ಸ್ಮೃತಿಸೋ ಸಮರ್ಥ ಸ್ವರೂಪ ಆ ಮೆಜಾರಿಟಿ ಕಡಿಮೆ ಇರುತ್ತೆ. ಈಗ ತೀವ್ರಗತಿಯ ಸಮಯ, ತೀವ್ರ ಪುರುಷಾರ್ಥದ ಸಮಯ, ಸಾಧಾರಣ ಪುರುಷಾರ್ಥದ ಸಮಯ ಇಲ್ಲ. ಸೆಕೆಂಡಿನಲ್ಲಿ ಪರಿವರ್ತನೆಯ ಅರ್ಥ ಏನು? ಸ್ಮೃತಿ ಸ್ವರೂಪದ ಮೂಲಕ ಒಂದು ಸೆಕೆಂಡಿನಲ್ಲಿ ನಿರ್ವಿಕಲ್ಪ ವ್ಯರ್ಥ ಸಂಕಲ್ಪಗಳಿಂದ ನಿವೃತ್ತ ಆಗಬೇಕು. ಬಾಬಾ ಹೇಳ್ತಾರೆ, ಸ್ಮೃತಿ ಸ್ವರೂಪದ ಮೂಲಕ ಒಂದು ಸೆಕೆಂಡಿನಲ್ಲಿ ನಿರ್ವಿಕಲ್ಪ ಆಗಬೇಕು, ವ್ಯರ್ಥ ಸಂಕಲ್ಪಗಳ ನಿವೃತ್ತಿ ಆಗಬೇಕು. ಯಾಕೆ?
ಸಮಯದ ಸಮಾಪ್ತಿಯನ್ನ ಸಮೀಪ ತರುವಂತಹವರು ನೀವು ನಿಮಿತ್ತರಾಗಿದ್ದೀರಾ ಅಂದಾಗ ಈಗಿನ ಸಮಯದ ಮಹತ್ವದ ಪ್ರಮಾಣ ಯಾವಾಗ ತಾವು ತಿಳ್ಕೊಂಡಿದ್ದೀರಾ, ಪ್ರತಿ ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆ ಸಮಾವೇಶವಾಗಿದೆ ಅಂದಾಗ ಹೆಚ್ಚಿಸಿಕೊಳ್ಳುವುದನ್ನು ಬುದ್ಧಿಯಲ್ಲಿಟ್ಟುಕೊಂಡಿದ್ದೀರಾ, ಆದರೆ ಕಳೆದುಕೊಳ್ಳುವುದನ್ನು ಕೂಡ ಬುದ್ಧಿಯಲ್ಲಿ ಇಟ್ಕೊಳ್ಳಿ. ಒಂದು ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಇದೆ ಅನ್ನೋದು ಬುದ್ಧಿಯಲ್ಲಿದೆ. ಹಾಗೆಯೇ ವ್ಯರ್ಥ ಮಾಡಿದ್ರೆ, ವ್ಯರ್ಥ ಸಂಕಲ್ಪಗಳು ಮಾಡಿದ್ರೆ, ವಿಕಲ್ಪಗಳು ಬಂತು ಅಂದರೆ ಒಂದು ಸೆಕೆಂಡಿನಲ್ಲಿ ಅಷ್ಟು ನಷ್ಟ ಆಗತ್ತೆ ಅನ್ನೋದನ್ನು ಕೂಡ ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಒಂದು ವೇಳೆ ಹೆಜ್ಜೆಯಲ್ಲಿ ಪದಮಗಳು ತಯಾರಾಗತ್ತೆ ಅಂದಾಗ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಷ್ಟು ಕಳೆದುಕೊಳ್ಳುತ್ತೀರಾ ಅಥವಾ ಇಲ್ವಾ? ಈಗ ನಿಮಿಷದ ಮಾತಂತೂ ಹೋಯಿತು. ಅನೇಕರಿಗೋಸ್ಕರ ಹೇಳುತ್ತಿದ್ರಿ ಒಂದು ನಿಮಿಷ ಸೈಲೆನ್ಸಲ್ಲಿ ಇರಿ ಅಂತ. ಆದರೆ ತಮಗೋಸ್ಕರ ಸೆಕೆಂಡಿನ ಮಾತಿರಬೇಕು, ಒಂದು ನಿಮಿಷನೂ ಇಲ್ಲ, ಒಂದು ಸೆಕೆಂಡು. ಹೇಗೆ ಆ ಮತ್ತೆ ನ, ಹೌದು ಇಲ್ಲ, ಇದನ್ನ ಯೋಚನೆ ಮಾಡೋದ್ರಲ್ಲಿ ಎಷ್ಟು ಟೈಮ್ ಇಡ್ಸತ್ತೆ? ಒಂದು ಸೆಕೆಂಡು. ಅಂದಾಗ ಪರಿವರ್ತನೆಯ ಶಕ್ತಿಯು ಅಷ್ಟು ತೀವ್ರವಾಗಿ ಇರಬೇಕು. ಚೆನ್ನಾಗಿ ತಿಳ್ಕೊಂಡಿದ್ದೀರಾ, ಇದು ಸರಿನಾ ಅಲ್ವಾ ಅಂತ ತಿಳ್ಕೊಂಡಿದ್ದೀರಾ. ಮತ್ತೆ ಬಿಂದು ಇಡಿ, ಸರಿಯನ್ನ ಪ್ರಾಕ್ಟಿಕಲಲ್ಲಿ ತನ್ನಿ. ಸರಿ ಇದೆ ಅಂದಾಗ ಪ್ರಾಕ್ಟಿಕಲಲ್ಲಿ ತರಬೇಕು. ಈಗ ಬಿಂದುವಿನ ಮಹತ್ವವನ್ನ ಕಾರ್ಯದಲ್ಲಿ ತೊಡಗಿಸಿರಿ. ಮೂರು ಬಿಂದುಗಳನ್ನ ತಿಳಿದುಕೊಂಡಿದ್ದೀರಾ ಅಲ್ವಾ? ನಾನು ಆತ್ಮ ಬಿಂದು, ಬಾಬಾ ಬಿಂದು, ಡ್ರಾಮಾ ಬಿಂದು. ಆದರೆ ಬಿಂದುವನ್ನ ಸಮಯಕ್ಕೆ ಕಾರ್ಯದಲ್ಲಿ ತೊಡಗಿಸಿರಿ. ಹೇಗೆ ಸೈನ್ಸ್ನವರು ಎಲ್ಲ ಮಾತುಗಳಲ್ಲಿ ತೀವ್ರ ಮಾಡ್ತಿದ್ದಾರೆ, ಎಲ್ಲದರಲ್ಲೂ ತೀವ್ರಗತಿ ಆಗ್ತಾ ಇದೆ. ಮತ್ತೆ ಪರಿವರ್ತನೆಯ ಶಕ್ತಿಯು ಕೂಡ ಜಾಸ್ತಿ ಕಾರ್ಯದಲ್ಲಿ ತೊಡಗಿಸ್ತಿದ್ದಾರೆ. ಅಂದಾಗ ಶಾಂತಿಯ ಶಕ್ತಿ ಉಳ್ಳವರು ತಾವು. ಈಗ ಲಕ್ಷ್ಯ ಇಟ್ಟುಕೊಳ್ಳಿ. ಒಂದು ವೇಳೆ ಪರಿವರ್ತನೆ ಮಾಡಿಕೊಳ್ಳಬೇಕು ಅಂದರೆ ನಾಲೆಜ್ಫುಲ್ ಅಂತೂ ಇದ್ದೀರಾ, ಈಗ ಪವರ್ಫುಲ್ ಆಗಿರಿ. ಒಂದು ಸೆಕೆಂಡು ಜಾಸ್ತಿ, ಒಂದು ನಿಮಿಷನೂ ಟೈಮ್ ಇಡಿಸ್ಬಾರ್ದು. ಮಾಡ್ತಿದ್ದೀರಾ, ಆಗ್ಬಿಡತ್ತೆ, ಮಾಡ್ತಿದ್ದೀವಿ ಮಾಡ್ತಿದ್ದೀವಿ, ಆಗ್ಬಿಡತ್ತೆ, ಮಾಡ್ತೀವಿ, ಈ ರೀತಿ ಅಲ್ಲ, ಆಗತ್ತೆ ಅಥವಾ ಕಷ್ಟನ. ಯಾಕೆಂದರೆ ಲಾಸ್ಟ್ ಸಮಯ ಸೆಕೆಂಡಿನ ಪೇಪರ್ ಬರುತ್ತೆ, ನಿಮಿಷಗಳ ಪೇಪರ್ ಬರೋದಿಲ್ಲ. ಅಂದಾಗ ಸೆಕೆಂಡಿನ ಅಭ್ಯಾಸ ಬಹಳ ಕಾಲದಿದ್ದಾಗಲೇ ಸೆಕೆಂಡಿನಲ್ಲಿ ಪಾಸ್ ವಿತ್ ಆನರ್ ಆಗ್ತೀರಾ ಅಲ್ವಾ? ಪರಮಾತ್ಮನ ವಿದ್ಯಾರ್ಥಿಗಳಾಗಿದ್ದೀರಾ, ಪರಮಾತ್ಮ ಈ ವಿದ್ಯೆಯನ್ನು ಓದಿಸುತ್ತಿದ್ದಾರೆ ಅಂದಾಗ ಪಾಸ್ ವಿತ್ ಆನರ್ ಆಗಲೇಬೇಕು ಅಲ್ವಾ? ಪಾಸ್ ಮಾರ್ಕ್ಸ್ ಪಡ್ಕೊಂಡ್ರೆ ಏನಾಯಿತು ಬಿಡಿ ಅಲ್ಲ, ಪಾಸ್ ವಿತ್ ಆನರ್ ಆಗಬೇಕು. ಏನು ಲಕ್ಷ್ಯ ಇಟ್ಕೊಳ್ತೀರಾ? ಯಾರು ತಿಳ್ಕೊಂಡಿದ್ದೀರಾ ಪಾಸ್ ವಿತ್ ಆನರ್ ಆಗಲೇಬೇಕು ಎಂದು ಅವರು ಕೈ ಮೇಲ್ ಮಾಡಿ ಪಾಸ್ ವಿತ್ ಆನರ್.
ಆನರ್ ಶಬ್ದ ಅಂಡರ್ಲೈನ್ ಮಾಡ್ಕೊಳ್ಳಿ, ಒಳ್ಳೆಯದು. ಈಗೇನು ಮಾಡಬೇಕಾಗತ್ತೆ? ನಿಮಿಷದ ಮೋಟರ್ ಅಂತೂ ಕಾಮನ್ ಆಗಿಬಿಟ್ಟಿದೆ, ಈಗ ಸೆಕೆಂಡಿನ ಕೆಲಸ. ಯಾಕೆಂದರೆ ಪರೀಕ್ಷೆ ಏನು ಬರುತ್ತೆ, ಪೇಪರ್ ಏನು ಬರುತ್ತೆ, ಒಂದು ಸೆಕೆಂಡಿನ ಪೇಪರ್ ಬರುತ್ತೆ. ಸೆಕೆಂಡಿನಲ್ಲಿ ಪಾಸು ಫೇಲು ಡಿಕ್ಲೇರ್ ಆಗಿಬಿಡತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಿಮಿಷಗಳ ಮೋಟರ್ ಕಾಮನ್ ಆಗಿಬಿಟ್ಟಿದೆ, ಈಗ ಒಂದು ಸೆಕೆಂಡಿನ ಕೆಲಸ. ಪಂಜಾಬ್ ಅವರು ಈಗ ಸೆಕೆಂಡಿನ ಮಾಮಲ ಅಲ್ವಾ, ಸೆಕೆಂಡ್ ಇದರಲ್ಲಿ ನಂಬರ್ 1 ಯಾರಾಗ್ತೀರಾ? ಪಂಜಾಬ್. ಏನು ದೊಡ್ಡ ಮಾತಾಗಿದೆ, ಎಷ್ಟು ನಶೆಯಿಂದ ಹೇಳುತ್ತೀರಾ, ಬಹಳ ಚೆನ್ನಾಗಿ ಹೇಳುತ್ತೀರಾ, ನಶೆಯಿಂದ ಹೇಳುತ್ತೀರಾ. ಬಾಪ್ದಾದ ಯಾವಾಗ ಕೇಳ್ತಾರಲ್ವ, ತುಂಬ ಖುಷಿ ಪಡ್ತಾರೆ. ಹೇಳ್ತೀರಾ, ಏನ್ ದೊಡ್ಡ ಮಾತು, ಬಾಪ್ದಾದ ಜೊತೆಗಿದ್ದಾರೆ ಅಂತ ಹೇಳ್ತೀರಾ. ಬಾಬಾ ಇದನ್ನು ಕೇಳಿಸ್ಕೊಳ್ತಾರೆ. ಜೊತೆಯಲ್ಲಿ ಅಥಾರಿಟಿ ಇದ್ದಾರೆ ಅಂದಾಗ ಏನ್ ಮಾಡಬೇಕು? ಈಗ ತೀವ್ರ ಆಗ್ಬೇಕಾಗತ್ತೆ. ಸೇವೆಯಂತೂ ಮಾಡ್ತಾ ಇದ್ದೀರಾ, ಸೇವೆ ಇಲ್ಲದೆ ಇನ್ನೇನ್ ಮಾಡ್ಲಿಕ್ಕಿದೆ? ಬಾಬಾ ಕೇಳ್ತಾರೆ, ಹೇಳ್ತಾರೆ, ಸೇವೆ ಅಂತೂ ಮಾಡ್ತಿದ್ದೀರಾ, ಸೇವೆ ಮಾಡದೇ ಇದ್ರೆ ಇನ್ನೇನು ಮಾಡ್ತೀರಾ? ಸೇವೆ ಬಿಟ್ಟು ಇನ್ನೇನಿದೆ ಮಾಡಲಿಕ್ಕೆ? ಖಾಲಿ ಕೂತ್ಕೊಳ್ತೀರಾ ಏನು? ಸೇವೆ ಮಾಡೋದು ಬಿಟ್ಟು ಕೂತ್ಕೊಳ್ತೀರಾ ಏನು ಖಾಲಿಯಾಗಿ? ಸೇವೆಯಂತೂ ಬ್ರಾಹ್ಮಣ ಆತ್ಮರ ಧರ್ಮ ಕರ್ಮವಾಗಿದೆ. ಆದರೆ ಈಗ ಸೇವೆಯ ಜೊತೆ ಜೊತೆಗೆ ಸಮರ್ಥ ಸ್ವರೂಪ, ಎಷ್ಟೆಷ್ಟು ಸೇವೆಯ ಉಮಂಗ ಉತ್ಸಾಹವನ್ನು ತೋರಿಸ್ತೀರಾ. ಬಾಪ್ದಾದ ಖುಷಿ ಇದ್ದಾರೆ, ಶುಭಾಶಯಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಎಂತಹ ಸೇವೆಯ ಕಿರೀಟ ಸಿಕ್ಕಿದೆ ಅಲ್ವಾ? ಯುವಕರು ಪಾದಯಾತ್ರೆ ಮಾಡುವ ಕಿರೀಟ ಇಟ್ಕೊಂಡು ಕೂತ್ಕೊಂಡಿದ್ರು. ಬಾಬಾ ಹೇಳುತ್ತಾರೆ, ಕಿರೀಟ ತೊಟ್ಟಿದ್ದೀರಾ ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಈಗ ಸ್ಮೃತಿ ಸ್ವರೂಪರಾಗುವ ಕಿರೀಟ ತೊಟ್ಟು ತೋರಿಸ್ಬೇಕು. ಈಗ ಸ್ಮೃತಿ ಸ್ವರೂಪರಾಗಿರುವ ಕಿರೀಟವನ್ನ ತೊಟ್ಟು ತೋರಿಸಬೇಕು. ಯೂತ್ ಗ್ರೂಪ್ ಅಲ್ವಾ, ಕಮಾಲೇನ್ ಮಾಡ್ತೀರಾ, ಏನ್ ಚಮತ್ಕಾರ ಮಾಡ್ತೀರಾ? ಸೇವೆಯಲ್ಲಿಯೂ ಸಹ ನಂಬರ್ 1 ಮತ್ತು ಸಮರ್ಥ ಸ್ವರೂಪದಲ್ಲಿಯೂ ಸಹ ನಂಬರ್ 1. ಸಂದೇಶ ಕೊಡುವುದು ಬ್ರಾಹ್ಮಣ ಜೀವನದ ಧರ್ಮ ಮತ್ತು ಕರ್ಮವಾಗಿದೆ. ಆದರೆ ಈಗ ಬಾಪ್ದಾದ ಇಶಾರೆ ಕೊಡುತ್ತಿದ್ದಾರೆ, ಪರಿವರ್ತನೆಯ ಮಷನರಿಯನ್ನ ತೀವ್ರ ಮಾಡಿಕೊಳ್ಳಿ, ಇಲ್ಲವೆಂದರೆ ಪಾಸ್ವಿತಾನರಾಗುವುದರಲ್ಲಿ ಕಷ್ಟವಾಗುವುದು. ಬಹಳ ಕಾಲದ ಅಭ್ಯಾಸ ಬೇಕು. ಯೋಚಿಸಿದ್ರಿ ಮಾಡಿದ್ರಿ, ಮತ್ತೆ ಯೋಚನಾ ಸ್ವರೂಪರಾಗಬೇಡಿ. ಸಮರ್ಥ ಸ್ಮೃತಿಯಿಂದ ಸಮರ್ಥ ಸ್ವರೂಪರಾಗಿರಿ. ವ್ಯರ್ಥವನ್ನ ತೀವ್ರಗತಿಯಿಂದ ಸಮಾಪ್ತಿ ಮಾಡಿರಿ. ಬಾಬಾ ಹೇಳ್ತಾರೆ, ಕೇವಲ ಯೋಚನಾ ಸ್ವರೂಪರಾಗಬೇಡಿ, ಸಮರ್ಥ ಸ್ಮೃತಿಯಿಂದ ಸಮರ್ಥ ಸ್ವರೂಪರಾಗಿರಿ. ವ್ಯರ್ಥವನ್ನ ತೀವ್ರಗತಿಯಿಂದ ಸಮಾಪ್ತಿ ಮಾಡಿರಿ. ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ಕರ್ಮ, ವ್ಯರ್ಥ ಸಮಯ ಮತ್ತು ವ್ಯರ್ಥ ಸಂಬಂಧ ಸಂಪರ್ಕದಲ್ಲಿಯೂ ಸಹ ವ್ಯರ್ಥ ವಿಧಿ, ರೀತಿ ಎಲ್ಲವನ್ನು ಸಮಾಪ್ತಿ ಮಾಡಿರಿ. ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ಕರ್ಮ, ವ್ಯರ್ಥ ಸಮಯ, ಸಂಬಂಧ ಸಂಪರ್ಕದಲ್ಲಿಯೂ ವ್ಯರ್ಥ ವಿಧಿ ರೀತಿ ಈ ಎಲ್ಲವನ್ನ ಸಮಾಪ್ತಿ ಮಾಡಿರಿ. ಯಾವಾಗ ಬ್ರಾಹ್ಮಣ ಆತ್ಮರು ತೀವ್ರಗತಿಯಿಂದ ಈ ಸ್ವಯಂನ ವ್ಯರ್ಥವನ್ನ ಸಮಾಪ್ತಿ ಮಾಡುತ್ತೀರಾ, ಆಗ ಆತ್ಮರ ಆಶೀರ್ವಾದಗಳು ಮತ್ತು ತಮ್ಮ ಪುಣ್ಯದ ಖಾತೆ ತೀವ್ರಗತಿಯಿಂದ ಜಮಾ ಮಾಡಿಕೊಳ್ಳುತ್ತೀರಾ. ಇದನ್ನು ಡಬಲ್ ಅಂಡರ್ಲೈನ್ ಮಾಡಿಕೊಳ್ಳೋಣ. ಬಾಬಾ ಹೇಳುತ್ತಾರೆ, ಯಾವಾಗ ಬ್ರಾಹ್ಮಣ ಆತ್ಮರು ತೀವ್ರಗತಿಯಿಂದ ಸ್ವಯಂನ ವ್ಯರ್ಥದ ಸಮಾಪ್ತಿ ಮಾಡುತ್ತೀರಾ, ಆಗ ಆತ್ಮರ ಆಶೀರ್ವಾದ ಮತ್ತು ತಮ್ಮ ಪುಣ್ಯದ ಖಾತೆಯನ್ನ ತೀವ್ರಗತಿಯಿಂದ ಜಮಾ ಮಾಡಿಕೊಳ್ಳುತ್ತೀರಾ. ಬಾಪ್ದಾದ ಮೊದಲು ತಿಳಿಸಿದ್ದಾರೆ, ಬಾಬ್ದಾದರವರು ಮೂರು ಖಾತೆಗಳನ್ನು ಚೆಕ್ ಮಾಡುತ್ತಿದ್ದಾರೆ. ಒಂದನೆಯದು ಪುರುಷಾರ್ಥದ ಗತಿಯ ಖಾತೆ, ಎರಡನೆಯದು ಆಶೀರ್ವಾದಗಳ ಖಾತೆ, ಮೂರನೆಯದು ಪುಣ್ಯದ ಖಾತೆ. ಈ ಮೂರು ಖಾತೆಗಳನ್ನು ಚೆಕ್ ಮಾಡ್ತಿದ್ದಾರೆ. ಆದರೆ ಮೆಜಾರಿಟಿ ಮಕ್ಕಳ ಖಾತೆ ಈಗ ಕಡಿಮೆ ಭರ್ಪೂರಿದೆ, ಭರ್ಪೂರ್ ಇಲ್ಲ, ಕಡಿಮೆ ಇದೆ. ಆದ್ದರಿಂದ ಬಾಪ್ದಾದ ಇಂದು ಇದೇ ಸ್ಲೋಗನ್ ನೆನಪು ಮಾಡಿಸುತ್ತಿದ್ದಾರೆ, ಈಗ ತೀವ್ರರಾಗಿರಿ, ತೀವ್ರ ಪುರುಷಾರ್ಥಿಗಳಾಗಿರಿ, ತೀವ್ರ ಗತಿಯಿಂದ ಸಮಾಪ್ತಿ ಮಾಡುವವರಾಗಿರಿ, ತೀವ್ರ ಗತಿಯಿಂದ ಮನಸ್ಸಿನ ಮೂಲಕ ವಾಯುಮಂಡಲ ಪರಿವರ್ತನೆ ಮಾಡುವವರಾಗಿರಿ. ತೀವ್ರಗತಿಯಿಂದ ಸಮಾಪ್ತಿ ಏನು? ವ್ಯರ್ಥ. ವ್ಯರ್ಥ ಸಮಾಪ್ತಿ ಮಾಡುವವರಾಗಿರಿ, ತೀವ್ರ ಪುರುಷಾರ್ಥಿಗಳಾಗಿರಿ, ತೀವ್ರ ಗತಿಯುಳ್ಳವರಾಗಿರಿ, ತೀವ್ರ ಗತಿಯಿಂದ ಮನಸ್ಸಿನ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡುವವರಾಗಿರಿ. ಬಾಪ್ದಾದ ಒಂದು ಮಾತಲ್ಲಿ ಎಲ್ಲ ಮಕ್ಕಳ ಪ್ರತಿಯಾಗಿ ತುಂಬ ಖುಷಿಯಾಗಿದ್ದಾರೆ. ಯಾವ ಮಾತಲ್ಲಿ ಎಲ್ಲರ ಬಗ್ಗೆ ಖುಷಿಯಾಗಿದ್ದಾರೆ? ಪ್ರೀತಿ ಎಲ್ಲರಿಗೂ ಬಾಬರವರ ಜೊತೆ ಆಳವಾಗಿ ಇದೆ, ಅದಕ್ಕಾಗಿ ಶುಭಾಶಯಗಳು. ಆದರೆ ಹೇಳೋದ ಏನು ಮಾಡಬೇಕು ಅಂತ ಬಾಬಾ ಕೇಳ್ತಿದ್ದಾರೆ. ಏನು ಮಾಡಬೇಕು ಅಂತ ಹೇಳ, ಈ ಸೀಸನ್ನ ಸಮಾಪ್ತಿಯವರೆಗೆ, ಈಗಂತೂ ಟೈಮ್ ಇದೆ, ಈ ಸೀಸನ್ನ ಅಂತಿಮದವರೆಗೆ ತೀವ್ರಗತಿಯಲ್ಲಿ ಏನಾದರೂ ಜಲ್ವಾ ತೋರಿಸಿ ಅಂತಾರೆ ಬಾಬಾ. ಏನಾದರೂ ನವೀನತೆಯನ್ನು ತೋರಿಸಿ, ಏನಾದರೂ ಹೊಳಪನ್ನು ತೋರಿಸಿ. ಇಷ್ಟನಾ? ಇಷ್ಟನಾ? ಯಾರು ಅಂದ್ಕೊಳ್ತೀರಾ ಲಕ್ಷ್ಯ ಮತ್ತು ಲಕ್ಷಣ ಎರಡನ್ನೂ ಸ್ಮೃತಿಯಲ್ಲಿ ಇಟ್ಕೊಳ್ತೀವಿ ಅಂತ, ಅವ್ರ ಕೈ ಎತ್ತಿ. ಲಕ್ಷ್ಯನೂ ಸ್ಮೃತಿಯಲ್ಲಿರಬೇಕು, ಲಕ್ಷಣಗಳು ಸ್ಮೃತಿಯಲ್ಲಿರಬೇಕು. ಇದನ್ನು ಮಾಡ್ತೀವಿ, ಸ್ಮೃತಿಯಲ್ಲಿ ಇಟ್ಕೊಳ್ತೀವಿ ಅಂತ ಯಾರು ಅಂದ್ಕೊಂಡಿದ್ದೀರಾ ಅವ್ರ ಕೈ ಎತ್ತಿ. ಡಬಲ್ ಫಾರ್ನರ್ಸು ಇಟ್ಕೊಳ್ತೀರಾ? ಟೀಚರ್ಸು ಸ್ಮೃತಿಯಲ್ಲಿ ಇಟ್ಕೊಳ್ತೀರಾ? ಮತ್ತು ಯುವಕರು ಇಟ್ಕೊಳ್ತೀರಾ? ಮೊದಲ ಲೈನಲ್ಲಿರುವವರು ಇಟ್ಕೊಳ್ತೀರಾ? ಅಂದಾಗ ಪದಮ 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 ಗುಣದಷ್ಟು ಇನ್ ಅಡ್ವಾನ್ಸ್ ಆಗಿ ಶುಭಾಶಯಗಳು.
ಬಾಬರೂರು ಹೇಳ್ತಾರೆ, ಪದಮ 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 ಗುಣಗದಷ್ಟು ಮೊದಲೇನು ತಮಗೆ ಶುಭಾಶಯಗಳು. ಒಳ್ಳೆಯದು. ಈಗೀಗ ಅಭ್ಯಾಸ ಮಾಡಿ. ಒಂದು ಸೆಕೆಂಡಲ್ಲಿ ನಿರ್ವಿಕಲ್ಪ ನಿರ್ವ್ಯರ್ಥ ಸಂಕಲ್ಪ ಆಗಿ ಏಕಾಗ್ರ. ಒಬ್ಬ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಈ ಒಂದೇ ಸಂಕಲ್ಪದಲ್ಲಿ ಏಕಾಗ್ರರಾಗಿ ಕುಳಿತುಕೋಬಹುದಾ? ಯಾವ ಸಂಕಲ್ಪ ಇಲ್ಲ. ಬಾಬಾ ಬಿಟ್ಟರೆ ಬೇರೆ ಏನೂ ಇಲ್ಲ. ಒಬ್ಬ ಬಾಬನ ವಿನಃ ಏನೂ ಇಲ್ಲ. ಈ ಒಂದೇ ಸಂಕಲ್ಪದಲ್ಲಿ ಏಕಾಗ್ರರಾಗಿ ಕುತ್ಕೋಬೋದಾ? ಡ್ರಿಲ್ ಮಾಡಿಸಿದ್ರಲ್ವ ಬಾಬಾ ಒಂದು ಸೆಕೆಂಡಲ್ಲಿ. ಯಾವುದೇ ಸಂಕಲ್ಪ ಇಲ್ಲ, ಒಂದೇ ಸಂಕಲ್ಪದ ಏಕಾಗ್ರ, ಒಂದೇ ಸಂಕಲ್ಪ. ಈ ಒಂದೇ ಸಂಕಲ್ಪದ ಏಕಾಗ್ರತೆಯ ಶಕ್ತಿಯ ಅನುಭವದಲ್ಲಿ ಕುತ್ಕೊಂಡ್ಬಿಡಿ. ಟೈಮ್ ಇಡಿಸ್ಬಾರ್ದು, ಒಂದು ಸೆಕೆಂಡಲ್ಲಿ ಏಕಾಗ್ರರಾಗಿರಿ. ಒಳ್ಳೆಯದು. ನಾಲ್ಕು ಕಡೆಯ ಮಕ್ಕಳಿಗೆ ಯಾರೆಲ್ಲ ವಿಶೇಷ ನೆನಪು ಪ್ರೀತಿಯನ್ನು ಕಳುಹಿಸಿದ್ದೀರಾ, ಪ್ರತಿಯೊಬ್ಬ ಮಗು ತಮ್ಮ ಹೆಸರಿನಿಂದ ನೆನಪು ಪ್ರೀತಿ ಹೃದಯದ ಆಶೀರ್ವಾದಗಳನ್ನು ಸ್ವೀಕಾರ ಮಾಡಿ. ಪ್ರತಿಯೊಬ್ಬರು ಬಾಪ್ದಾದ ನೋಡ್ತಾ ಇದ್ದಾರೆ, ಎಲ್ಲರ ಹೃದಯದಲ್ಲಿ ಬರುತ್ತೆ ನಮ್ಮ ನೆನಪು, ನಮ್ಮ ನೆನಪು ಬಾಬಾ, ನಾವು ಕೊಡ್ತಾ ಇರುವ ನೆನಪು ಸ್ವೀಕಾರ ಮಾಡಿ ಅಂತ. ಆದರೆ ತಾವು ಮಕ್ಕಳು ಸಂಕಲ್ಪ ಮಾಡ್ತಿರ್ತೀರಾ, ಬಾಪ್ದಾದರವರ ಬಳಿ ಸಂಕಲ್ಪ ಮಾಡ್ತಿದ್ದಂತೆ ಅದೇ ಸಮಯದಲ್ಲಿ ನಿಮ್ಮ ಸಂಕಲ್ಪ ತಲುಪಿಬಿಡುತ್ತೆ. ಆದ್ದರಿಂದ ಎಲ್ಲ ಮಕ್ಕಳಿಗೂ ಪ್ರತಿಯೊಬ್ಬರಿಗೂ ಹೆಸರು ಸಹಿತವಾಗಿ ಮತ್ತು ವಿಶೇಷತಾ ಸಂಪನ್ನ ನೆನಪು ಪ್ರೀತಿಯನ್ನು ಬಾಬಾ ಕೊಡ್ತಿದ್ದಾರೆ. ನೆನಪು, ಹೆಸರು ಮತ್ತು ವಿಶೇಷತಾ ಸಂಪನ್ನ ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ಅಂದಾಗ ಎಲ್ಲರೂ ಸದಾ ಸ್ಮೃತಿ ಸ್ವರೂಪರು, ಸಮರ್ಥ ಸ್ವರೂಪರು, ಅನುಭವ ಸ್ವರೂಪ ಶ್ರೇಷ್ಠ ಮಕ್ಕಳಿಗೆ ಸದಾ ಏನು ಯೋಚಿಸ್ತೀರ ಶುಭವನ್ನ ತಕ್ಷಣ ಮಾಡಿ. ಏನು ಶುಭ ಯೋಚಿಸ್ತೀರ ತಕ್ಷಣ ಮಾಡುವವರು. ತುರಂತದಾನ್ ಮಹಾಪುಣ್ಯ ಅಲ್ವಾ? ಹಾಗೆ ತಕ್ಷಣ ಪರಿವರ್ತನೆಗೂ ಮಹತ್ವ ಇದೆ. ಯಾರು ತಕ್ಷಣ ಪರಿವರ್ತನೆ ಮಾಡಿಕೊಳ್ಳುವಂತಹ ವಿಶ್ವ ಪರಿವರ್ತಕ ಮಕ್ಕಳಿದ್ದೀರಾ, ಅಂತಹ ಮಕ್ಕಳಿಗೆ ಸದಾ ಪರಮಾತ್ಮನ ಪಾಲನೆ, ಪರಮಾತ್ಮನ ಪ್ರೀತಿ, ಪರಮಾತ್ಮನ ವಿದ್ಯಾಭ್ಯಾಸ, ಪರಮಾತ್ಮನ ಶ್ರೀಮತವನ್ನ ಪ್ರತಿ ಕರ್ಮದಲ್ಲಿ ತರುವಂತಹ ಮಹಾವೀರ ಮಕ್ಕಳಿಗೆ ಸದಾ ಸಾಹಸ ಮತ್ತು ಏಕಾಗ್ರತೆ, ಏಕತೆಯ ಮೂಲಕ ನಂಬರ್ 1 ತೀವ್ರ ಪುರುಷಾರ್ಥ ಮಾಡುವಂತಹ ಮಕ್ಕಳಿಗೆ ಬಾಪ್ದಾದರವರ ಹೃದಯದ ನೆನಪು, ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ಮತ್ತು ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ದಾದಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳುತ್ತಾರೆ, ಎಲ್ಲರೂ ಒಳ್ಳೆಯ ಪಾತ್ರ ಅಭಿನಯಿಸುತ್ತಿದ್ದೀರಾ. ಬಾಪ್ದಾದ ಪ್ರತಿಯೊಬ್ಬರ ಪಾತ್ರವನ್ನ ನೋಡಿ ಖುಷಿ ಪಡುತ್ತಿದ್ದಾರೆ. ಚಿಕ್ಕ ಚಿಕ್ಕವರು ಸಹ ಒಳ್ಳೆಯ ಪಾತ್ರ ಅಭಿನಯಿಸುತ್ತಿದ್ದೀರಾ. ಈ ರೀತಿ ತಿಳ್ಕೊಳ್ಬಾರ್ದು, ನಾವಂತೂ ಚಿಕ್ಕವರಾಗಿದ್ದೇವೆ. ಬಾಬಾ ಹೇಳ್ತಾರೆ, ಚೋಟೆ ಸುಬಾನ್ ಅಲ್ಲ, ಚಿಕ್ಕವರು ಭಗವಂತನಿಗೆ ಸಮಾನ. ಶಕ್ತಿಯರದು ತಮ್ಮ ಪಾತ್ರವಿದೆ, ಪಾಂಡವರದು ತಮ್ಮ ಪಾತ್ರವಿದೆ. ಪಾಂಡವರಿಲ್ಲ ಅಂದ್ರೂ ಕೆಲಸ ನಡೆಯೋದಿಲ್ಲ, ಶಕ್ತಿಯರಿಲ್ಲ ಅಂದ್ರೂ ಕೆಲಸ ನಡೆಯೋದಿಲ್ಲ. ಆದ್ದರಿಂದ ಭಾರತದಲ್ಲಿ ಚತುರ್ಭುಜದ ಸ್ಮಾರಕವಿದೆ. ಬೇರೆ ಯಾವುದೇ ಧರ್ಮದಲ್ಲಿ ಚತುರ್ಭುಜ ತೋರಿಸುವುದಿಲ್ಲ. ಆದರೆ ಭಾರತದ ಸ್ಮಾರಕದಲ್ಲಿ ಚತುರ್ಭುಜಕ್ಕೆ ಮಹತ್ವವಿದೆ. ಅಂದಾಗ ಇಬ್ಬರು ಒಳ್ಳೆಯ ಪಾತ್ರ ಮಾಡುತ್ತಿದ್ದೀರಾ. ಆದರೆ ಈಗ ಬೇಗ ಮಾಡಬೇಕು ಅಷ್ಟೆ. ಕೆಲವೊಮ್ಮೆ ಸ್ವಲ್ಪ ಡೀಲ ಆಗ್ಬಿಡತ್ತಲ್ವ? ಈಗ ಡೀಲ ಆಗುವ ಸಮಯವಲ್ಲ, ಡೀಲ ಆಗಬಾರ್ದು. ಮಾತುಗಳಂತೂ ಭಿನ್ನ ಭಿನ್ನ ರೂಪದಲ್ಲಿ ಬರುತ್ತೆ, ಅನೇಕ ಮಾತುಗಳಂತೂ ಪರಿಸ್ಥಿತಿಗಳಂತೂ ಬಂದೇ ಬರುತ್ತೆ. ಆದರೆ ನಾವು ಮಾತುಗಳ ರಹಸ್ಯವನ್ನ ತಿಳಿದು ರಾಜಯುಕ್ತ, ಯೋಗಯುಕ್ತ, ಸ್ನೇಹಯುಕ್ತ, ಸಹಯೋಗಯುಕ್ತರಾಗಿ ನಡೆಯಬೇಕು. ಒಳ್ಳೆಯದಲ್ವಾ? ದಾದೀಜಿ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ತುಂಬ ಚೆನ್ನಾಗಿ ಅನಿಸುತ್ತೆ ಅಲ್ವಾ? ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ? ಅವರೆಲ್ಲರೂ ಯಾಕೆ ಬಂದಿದ್ದಾರೆ? ನಿಮ್ಮ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ದಾದಿಗೆ ಬಾಬಾ ಹೇಳ್ತಾರೆ, ನಿಮ್ಮ ಜೊತೆ ಮಿಲನ ಮಾಡ್ಲಿಕ್ಕೆ ಬಂದಿದ್ದಾರೆ. ಬಾಬ್ದಾದರವ್ರ ಜೊತೆ ಮಿಲನ ಮಾಡ್ಲಿಕ್ಕಂತೂ ಬಂದೇ ಬರ್ತಾರೆ. ಆದರೆ ಜೊತೆಯಲ್ಲಿ ದಾದಿಯರಿಲ್ಲ ಅಂತ ಅಂದ್ರೆ ಹೇಳ್ತಾರಲ್ವ, ಮಜಾನೇ ಬರೋದಿಲ್ಲ. ಬಾಬನ್ ಮಿಲನ ಅಂತೂ ಆಗತ್ತೆ, ದಾದಿಯರಿಲ್ಲ ಅಂದ್ರೆ ಮಜಾನೇ ಬರೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ತಾವೆಲ್ಲರೂ ಇಲ್ಲ ಅಂದ್ರೆ ಮಜಾನೇ ಬರೋದಿಲ್ಲ. ವರದಾನ: ಸ್ಮೃತಿಯ ಸ್ವಿಚ್ ಮೂಲಕ ಸ್ವಕಲ್ಯಾಣ ಮತ್ತು ಸರ್ವರ ಕಲ್ಯಾಣ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ಸ್ಮೃತಿಯ ಸ್ವಿಚ್ ಮೂಲಕ ಸ್ವಕಲ್ಯಾಣ ಮತ್ತು ಸರ್ವರ ಕಲ್ಯಾಣ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ: ಸ್ಥಿತಿಗೆ ಆಧಾರವಾಗಿದೆ ಸ್ಮೃತಿ. ಈ ಶಕ್ತಿಶಾಲಿ ಸ್ಮೃತಿ ಇರಬೇಕು. ನಾನು ತಂದೆಗೆ ಮಗುವಾಗಿದ್ದೇನೆ, ತಂದೆ ನನ್ನವರಾಗಿದ್ದಾರೆ. ಈ ಸ್ಮೃತಿ, ಶಕ್ತಿಶಾಲಿ ಸ್ಮೃತಿ ಇರಬೇಕು. ಈ ಸ್ಮೃತಿಯಿಂದ ಸ್ವಯಂನ ಸ್ಥಿತಿ ಶಕ್ತಿಶಾಲಿಯಾಗಿರುತ್ತೆ ಮತ್ತು ಅನೇಕರನ್ನು ಕೂಡ ಶಕ್ತಿಶಾಲಿ ಮಾಡುತ್ತೀರಾ. ಹೀಗೆ ಸ್ವಿಚ್ ಆನ್ ಮಾಡುವುದರಿಂದ ಪ್ರಕಾಶವಾಗ್ಬಿಡತ್ತೆ. ಹಾಗೆಯೇ ಈ ಸ್ಮೃತಿಯೂ ಸಹ ಒಂದು ಸ್ವಿಚ್ ಆಗಿದೆ. ಸದಾ ಸ್ಮೃತಿ ರೂಪಿ ಸ್ವಿಚ್ನ ಗಮನವಿದ್ದಾಗ ಸ್ವಯಂನ ಮತ್ತು ಸರ್ವರ ಕಲ್ಯಾಣ ಮಾಡುತ್ತಿರುತ್ತೀರಾ. ಹೊಸ ಜನ್ಮವಾಯಿತು ಅಂದಾಗ ಹೊಸ ಸ್ಮೃತಿಗಳಿರಬೇಕು.
ಹಳೆಯದೆಲ್ಲ ಸ್ಮೃತಿಗಳು ಸಮಾಪ್ತಿ. ಈ ವಿಧಿಯಿಂದ ಸಿದ್ಧಿ ಸ್ವರೂಪದ ವರದಾನ ಪ್ರಾಪ್ತವಾಗುವುದು. ಸ್ಲೋಗನ್: ಅತೀಂದ್ರಿಯ ಸುಖದ ಅನುಭೂತಿ ಮಾಡಲು ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಿ. ಅತೀಂದ್ರಿಯ ಸುಖದ ಅನುಭೂತಿ ಮಾಡಲು ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಿ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಬಾಪ್ದಾದ ಪ್ರೇಮದ ಬಂಧನದಲ್ಲಿ ಬಂಧಿತರಾಗಿದ್ದಾರೆ. ಬಿಡಿಸಿಕೊಳ್ಳಲು ಬಯಸಿದರೂ ಸಹ ಮುಕ್ತರಾಗಲಾಗುವುದಿಲ್ಲ. ಆದ್ದರಿಂದ ಭಕ್ತಿಯಲ್ಲಿಯೂ ಬಂಧನದ ಚಿತ್ರ ತೋರಿಸುತ್ತಾರೆ. ಪ್ರಾಕ್ಟಿಕಲ್ಲಲ್ಲಿ ಪ್ರೇಮದ ಬಂಧನದಲ್ಲಿ ಅವ್ಯಕ್ತರಾಗಿದ್ದರೂ ಸಹ ಬಂಧಿತರಾಗಿದ್ದಾರೆ. ವ್ಯಕ್ತದಿಂದ ಬಿಡಿಸಿಕೊಂಡರು ಮತ್ತೆಯೂ ಮುಕ್ತರಾಗಲಿಲ್ಲ. ಈ ಪ್ರೇಮದ ದಾರ ಬಹಳ ಶಕ್ತಿಶಾಲಿಯಾಗಿದೆ. ಈ ರೀತಿ ಪ್ರೇಮ ಸ್ವರೂಪರಾಗಿರಿ. ಪರಸ್ಪರದಲ್ಲಿ ಪ್ರೇಮದ ದಾರದಲ್ಲಿ ಬಂಧಿತರಾಗಿ ಸಮೀಪ ಸಂಬಂಧದ ಮತ್ತು ತನ್ನತನದ ಅನುಭೂತಿಯನ್ನು ಎಲ್ಲರಿಗೂ ಮಾಡಿಸಿರಿ. ಓಂ ಶಾಂತಿ.